ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾ ಪ್ರಣತಾ ಸ್ಮತಾಂ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೇ. ಜಯತ್ವಂ ದೇವಿ ಚಾಮುಂಡೆ ಜಯ ಭೂತಾರ್ತಿಹಾರಿಣಿ ಜಯ ಸರ್ವಗತೆ ದೇವಿ ಕಾಲರಾತ್ರಿ ನಮೋಸ್ತುತೇ. ಆಸ್ತಿಕ ಮಹಾಜನರಲ್ಲಿ ಹಾಗೂ ಈ ಒಂದು ವಾಹಿನಿಯ ವೀಕ್ಷಕರಿಗೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನವರಾತ್ರಿಯ ಆಚರಣೆ ಏನು? ನವರಾತ್ರಿ ಆಚರಣೆ ನಮ್ಮ ಪೂರ್ವಜರು, ನಮ್ಮ ಹಿರಿಯರು ನಮಗೆ ಯಾವ ರೀತಿ ಅದನ್ನು ವಿಶದವಾಗಿ ವಿಷಯವನ್ನು ನಮಗೆ ಅರ್ಥೈಸಿದ್ದಾರೆ, ಅರ್ಥ ಮಾಡಿಕೊಟ್ಟಿದ್ದಾರೆ. ನಾವು ಯಾಕೆ ನಮ್ಮ ಮನೆಯಲ್ಲಿ ನವರಾತ್ರಿ ಆಚರಣೆಯನ್ನು ಮಾಡ್ತೀವಿ? ನವರಾತ್ರಿ ಹಬ್ಬ ಮಹಾನವಮಿ ದಿವಸ ನಮ್ಮಲ್ಲಿರುವಂಥ ವಾಹನಗಳು, ಇಂಡಸ್ಟ್ರಿಯಲ್ ವಸ್ತುಗಳು, ಮನೆಯಲ್ಲಿ ಪ್ರತಿಯೊಂದು ಆಯುಧಕ್ಕೂ ನಾವು ಅರಿಶಿನ ಕುಂಕುಮ ಇಟ್ಟು ಹಣ್ಣು ಕಾಯಿ ತಂದು ಪೂಜೆ ಮಾಡಿ ಬೂದುಗುಂಬಳಕಾಯಿ ದೃಷ್ಟಿ ತೆಗೆದು ಒಡೆದು ಆ ಒಂದು ಆಯುಧಗಳಿಗೆಲ್ಲ ನಾವು ಕೃತಜ್ಞತೆ, ಆ ಒಂದು ಪೂಜೆಯನ್ನ ಏನಕ್ಕೆ ಸಲ್ಲಿಸ್ತೇವೆ, ಕೃತಜ್ಞತೆಯನ್ನ ಏನಕ್ಕೆ ನಾವು ಸಲ್ಲಿಸ್ತೇವೆ ಅನ್ನುವಂತಹ ಒಂದು ವಿಚಾರ ನಮ್ಮಲ್ಲಿ ಬಹಳ ಗೊಂದಲ ಇದೆ, ಸಂದೇಹ ಇದೆ. ಇನ್ನೂ ಹಲವರಿಗೆ ಅದು ಅರ್ಥ ಆಗ್ತಿಲ್ಲ. ನಾವು ದೊಡ್ಡವರು ಮಾಡ್ತಾ ಇದ್ದಾರೆ, ನಾವು ಅದನ್ನ ಹಾಗೆ ಮುಂದುವರಿಸ್ಕೊಂಡು ಬಂದಿದ್ದೀವಿ ಅಂತ ಹೇಳಿ ನಮ್ಮ ಅಭಿಪ್ರಾಯ, ನಮ್ಮ ಮನಸ್ಸಿನಲ್ಲೇ ಅದು ಹಾಗೆ ಉಳ್ಕೊಂಡ್ಬಿಟ್ಟಿದೆ. ಹೌದು, ನವರಾತ್ರಿ ಮೊದಲನೇ ದಿನ ಈ ಹಿಂದೆ ಹೇಳಿದ ಹಾಗೇನೆ ಜಗತ್ತು ಅಂದು ಆರಂಭ ಆಯಿತು, ಮೊದಲನಿಗೆ ಆರಂಭ ಆಯಿತು ಪಾಡ್ಯಮಿ ದಿನ. ಆದರೆ ಉತ್ತರ ಭಾರತದಲ್ಲಿ ಹಾಗೂ ಇನ್ನು ಕೆಲವು ಸಮಾಚಾರಗಳಲ್ಲಿ ರಾಮಾಯಣವನ್ನ ಇದಕ್ಕೆ ವಿಶ್ಲೇಷಣೆಯನ್ನ ಕೊಡ್ತಾರೆ. ದಸರಾ ದಿನ ಅಂದ್ರೆ ದಶಮಿ ದಿನ ರಾವಣನ ಸಂಹಾರ ಆಯಿತು. ಆದ್ದರಿಂದ ದಶಮಿ ದಿವಸ ನಾವು ಬನ್ನಿ ಮಂಟಪ ಪೂಜೆ ಮಾಡಿ ನಾವು ನವರಾತ್ರಿ ಪೂಜೆಯನ್ನ ಸಂಪನ್ನ ಮಾಡ್ತೀವಿ, ಆವತ್ತು ಕೊನೆ ಆಗತ್ತೆ ಅಂತ ಹೇಳಿ. ಇನ್ನೂ ಕೆಲವು ವಿಚಾರದಲ್ಲಿ ಬನ್ನಿ ಮಂಟಪದಲ್ಲಿ ಬನ್ನಿ ಮರದಲ್ಲಿ ಅಜ್ಞಾತವಾಸಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಪಾಂಡವರು ಅವರ ಆಯುಧಗಳನ್ನೆಲ್ಲ ಅದರಲ್ಲಿ ಬಚ್ಚಿಟ್ಟು ಒಂದು ಬಟ್ಟೆಯಲ್ಲಿ ಸುತ್ತಿ ಇಟ್ಬಿಟ್ಟು ಆ ಬನ್ನಿ ಮರದಲ್ಲಿ ಒಂದು ಕಡೆ ಅದನ್ನ ಮರೆಯಾಗಿ ಇಡ್ತಾರೆ. ಇದನ್ನ ನಾವು 5 ಜನ ಅಣ್ಣ ತಮ್ಮಂದಿರಿಗೆ ಮಾತ್ರ ಇದು ಆಯುಧಗಳಾಗಿ ಕಾಣಬೇಕು, ಬಾಕಿ ಉಳಿದವರ ಎಲ್ಲರಿಗೂ ಕೂಡ ಇದು ವಿಷಜಂತುಗಳಾಗಿ ಕಾಣಲಿ ಅಂತ ಹೇಳಿ ಆ ಬನ್ನಿ ಮರವನ್ನ ಪ್ರಾರ್ಥನೆಯನ್ನ ಮಾಡಿಕೊಂಡು ಆ ಬನ್ನಿ ಮರದಲ್ಲಿ ಅವರ ಆಯುಧಗಳನ್ನ ಮುಚ್ಚಿಡ್ತಾರೆ, ಅದನ್ನ ಮರ್ಮವಾಗಿ ಇಡ್ತಾರೆ. ಇಟ್ಟು ಅವರು ಅಜ್ಞಾತವಾಸಕ್ಕೆ ಹೊರಡ್ತಾರೆ. ಈ ಅಜ್ಞಾತವಾಸ ಮುಗಿದಂತಹ ಸಂದರ್ಭ ಕೂಡ ನವರಾತ್ರಿ, ಮಹಾನವಮಿ, ವಿಜಯದಶಮಿಯೇ ಆಗಿರುತ್ತೆ. ಆ ದಿನ ಅವರು ಮತ್ತೆ ಬನ್ನಿ ಮರಕ್ಕೆ ಪೂಜೆಯನ್ನ ಕೃತಜ್ಞತೆಯನ್ನ ಸಲ್ಲಿಸಿದ ದಿನವೇ ವಿಜಯದಶಮಿ ದಿನ. ಆ ಬನ್ನಿ ಮರಕ್ಕೆ ನಾವು ಪೂಜೆಯನ್ನ ಮಾಡಿ ಬನ್ನಿ ಎಲೆಯನ್ನ ನಮ್ಮ ಮನೆಯ ಬಾಗಿಲಿಗೆ ಹಾಗೂ ನಮ್ಮ ಮನೆಯಲ್ಲಿ ತಿಜೋರಿಯಲ್ಲಿ ಇಡುವಂತಹ ಆಭರಣ ಅಥವಾ ನಾವೇನು ದುಡ್ಡು ಕಾಸು ತಿಜೋರಿಯಲ್ಲಿ ಏನಿಡ್ತೀವಿ ಆಭರಣಗಳು ಇತ್ಯಾದಿಗಳು, ಅದರೊಟ್ಟಿಗೆ ನಾವು ಬನ್ನಿಯನ್ನು ಕೂಡ ಇಡ್ತೀವಿ. ಕಾರಣ ನಮ್ಮ ಬಾಳು ಬಂಗಾರವಾಗ್ಲಿ, ಬನ್ನಿಯಿಂದ ಬನ್ನಿ ಪೂಜೆ ಮಾಡಿ ಆ ಬನ್ನಿಯನ್ನ ತಂದು ನಾವು ಮನೆಯಲ್ಲಿ ಇಟ್ಕೊಂಡ್ರೆ ನಮ್ಮ ಬಂಗಾರ ಅಭಿವೃದ್ಧಿ ಆಗಲಿ ಅಂತ ಹೇಳಿ ಒಂದು ನಂಬಿಕೆ, ವಾಡಿಕೆ. ರಾಮನಿಗೆ ಬನ್ನಿ ಮರದ ಒಂದು ಸಂದರ್ಶನದಿಂದ ವಿಜಯ ಸಿಕ್ತು. ಅರ್ಜುನನಿಗೂ ಕೂಡ ಪ್ರಿಯದರ್ಶಿನಿಯಾಗಿತ್ತು. ಬನ್ನಿಯನ್ನ ಇಟ್ಕೊಂಡಿದ್ರಿಂದ ಅವ್ರಿಗೆಲ್ರಿಗೂ ಕೂಡ ವಿಜಯ ಸಿಕ್ತು. ಹಾಗೆ ನಮಗೂ ಕೂಡ ಈ ಬನ್ನಿ ಎಲೆಯನ್ನು ನಾವು ಇಟ್ಕೊಳ್ಳೋದ್ರಿಂದ ನಮಗೂ ಕೂಡ ಮುಂದೆ ಬರುವಂತಹ ಕಷ್ಟಗಳು ಅಥವಾ ನಮ್ಮ ಹೋರಾಟ, ಜೀವನದ ನಿತ್ಯ ದಿನದ ಹೋರಾಟ ಏನಿರುತ್ತೆ ಅದು ಕೂಡ ವಿಜಯಶಾಲಿಯಾಗಿ ಮುಂದುವರಿಯಲಿ ಅನ್ನೋ ಒಂದು ನಂಬಿಕೆಯಿಂದ ಬನ್ನಿ ಎಲೆಯನ್ನ ನಮ್ಮ ಮನೆಯಲ್ಲಿ, ಮನೆಯ ಬಾಗಿಲಿನಲ್ಲಿ ಅಥವಾ ನಮ್ಮ ತಿಜೋರಿಯಲ್ಲಿ, ಖಜಾನೆಯಲ್ಲಿ ಇಟ್ಕೊಳ್ಳುವಂಥದ್ದು ಒಂದು ಪದ್ಧತಿ ಅಂದಿನಿಂದ ಕೂಡ ಬಂದಿದೆ. ನವರಾತ್ರಿಯ ಆರಂಭದ ದಿನದಲ್ಲಿ ನಮ್ಮ ಮನೆಯಲ್ಲಿ ಮರದ ಗೊಂಬೆಯನ್ನ ಬಹಳ ಅಲಂಕಾರವನ್ನ ಮಾಡಿ ಗಂಡು ಹೆಣ್ಣು ಆ ರೀತಿಯಾದಂತಹ ರಕ್ತ ಚಂದನದ ಮರದ ಗೊಂಬೆಗಳನ್ನ, ವಿಶೇಷವಾಗಿ ರಕ್ತ ಚಂದನ ಕೆಂಪು ಗಂಧದ ಮರದಿಂದ ಮಾಡಿದಂತಹ ಆ ಗೊಂಬೆಗಳನ್ನ ನಮ್ಮ ಮನೆಯ ಆ ದಸರಾ ಗೊಂಬೆಗಳನ್ನ ಏನು ಅಲಂಕಾರ ಮಾಡಿರ್ತೀವಿ, ಮೊದಲನೇ ಅಂತಸ್ತಿನಲ್ಲಿ ಆ ಮರದ ಗೊಂಬೆಗಳನ್ನ, ಅದರ ಮುಂದೆ ಒಂದು ಕಲಶವನ್ನ, ಕನ್ನಾಡಿಯನ್ನ ಇಡ್ತೀವಿ. ಇಟ್ಟು ಪ್ರತಿನಿತ್ಯ ಅಂದಿನಿಂದ ಆ ಗೊಂಬೆಗೆ ನಾವು ಪೂಜೆ ಮಾಡ್ತೀವಿ.
ಆ ಗೊಂಬೆಯಲ್ಲಿ ನಾವೇನು ಹೇಳ್ಕೊಳ್ತೀವಿ ಅಂದ್ರೆ, ನಮ್ಮ ಹಿರಿಯರು, ನಮ್ಮ ಅಜ್ಜಿ ತಾತ ಕೊಟ್ಟಿದ್ದಾರೆ ಅಥವಾ ನಮ್ಮ ತಂದೆ ತಾಯಿ ಕೊಟ್ಟಿದ್ದಾರೆ ಅಂತ ಹೇಳಿ ಗಂಡು ಹೆಣ್ಣು ಅಥವಾ ನಮ್ಮ ಮನೆ ದೇವರು ಅನ್ನೋ ರೀತಿಯಲ್ಲಿ ಒಂದು ಭಾವನೆಯನ್ನ ಇಟ್ಟು ನಾವು ಆ ಮರದ ಗೊಂಬೆಯಲ್ಲಿ ದೇವರನ್ನ ಆವಾಹನೆ ಮಾಡಿ ಭಾವನಾಪೂರ್ವಕವಾಗಿ ಪೂಜೆಯನ್ನ ಪ್ರತಿದಿನ ಮಾಡಿ, ಪ್ರತಿದಿನ ಸಂಜೆ ಮಕ್ಕಳನ್ನ ಮನೆಯ ಅಕ್ಕಪಕ್ಕದಲ್ಲಿರುವಂತಹ ಸುಮಂಗಲಿಯರನ್ನ ಕರೆದು ಅರಿಶಿನ ಕುಂಕುಮ ಸಿಹಿ ಹಂಚಿಕೊಂಡು ಒಂದು ಸಂಭ್ರಮದ ವಿಷಯವೇ ಈ ನವರಾತ್ರಿಯ ವಿಷಯ, ನವರಾತ್ರಿ ಹಬ್ಬ. ನವರಾತ್ರಿಯಲ್ಲಿ ಏನಕ್ಕೆ ನಾವು ಗೊಂಬೆಗಳನ್ನ ಇಡ್ತೀವಿ ಅಂತಂದ್ರೆ ಇದೇ ವಿಚಾರ. ಮರದ ಗೊಂಬೆಯನ್ನ, ರಕ್ತಚಂದನದ ಗೊಂಬೆಯನ್ನ ಮತ್ತೆ ಕಲಶವನ್ನ ಇಡೋದು ಪ್ರಧಾನವಾಗಿ. ಅದರ ಮುಂಭಾಗದಲ್ಲಿ ನಮ್ಮ ಪುರಾಣ, ಇತಿಹಾಸ, ನಾಗರಿಕ ಸಮಾಜದಲ್ಲಿ ನಡೆಯುವಂತಹ ಕೆಲವು ವಿಶೇಷ ನಿದರ್ಶನಗಳನ್ನ ಈಗ ಗೊಂಬೆಗಳಾಗಿ ಮಾಡಿಕೊಡ್ತಾರೆ, ಮಣ್ಣಿನ ಗೊಂಬೆಗಳನ್ನ. ಅದರಲ್ಲಿ ರಾಮನ ಅವತಾರದ ಬಗ್ಗೆ, ರಾಮಾಯಣದ ಬಗ್ಗೆ, ಕೃಷ್ಣನ ಅವತಾರ, ಮಹಾಭಾರತದ ಬಗ್ಗೆ, ಮತ್ತೆ ದೇವಿಯ ಅವತಾರ, ಅಷ್ಟಲಕ್ಷ್ಮಿಯರು, ದಶಾವತಾರ, ಹೀಗೆ ದೇವರ ನಾನಾ ರೂಪದ ಅವತಾರದ ಗೊಂಬೆಗಳನ್ನ ಆ ಒಂದು ಅಂತಸ್ತಿನಲ್ಲಿ, ಈಗ ಕೆಲವರ ಮನೆಯಲ್ಲಿ 5 ಅಂತಸ್ತು, 3 ಅಂತಸ್ತು, 2 ಅಂತಸ್ತು ಅಥವಾ ಒಂದೇ ಅಂತಸ್ತಿನಲ್ಲಿ ಕೇವಲ ಮರದ ಗೊಂಬೆ ಹಾಗೂ ಕಲಶವನ್ನು ಕೂಡ ಇಟ್ಟು ಈ 9 ದಿನ ಪೂಜೆ ಮಾಡಿ 9ನೇ ದಿನ ಕಲಶವನ್ನ ವಿಸರ್ಜನೆ ಮಾಡಿ ಆ ಗೊಂಬೆಯನ್ನ ಆ ಒಂದು ವೇದಿಕೆಯಲ್ಲೇ ಮಲಗಿಸ್ಬಿಡ್ತೀವಿ. ಮಾರನೇ ದಿನ ಮತ್ತೆ ಅದನ್ನ ಎಲ್ಲ ಎತ್ತಿ ಕಟ್ಬಿಟ್ಟು ಮುಂದಿನ ವರ್ಷ ನವರಾತ್ರಿಗೆ ನಾವು ಅದನ್ನ ಮತ್ತೆ ಯಥಾ ಪ್ರಕಾರ ಸ್ಥಾಪನೆಯನ್ನ ಮಾಡಿಕೊಂಡು ನವರಾತ್ರಿ ಪೂಜಾ ವಿಶೇಷ ಅಥವಾ ನವರಾತ್ರಿ ಹಬ್ಬದ ವಿಶೇಷವನ್ನ ಆಚರಣೆ ನಾವು ಈ ರೀತಿಯಾಗಿ ಮಾಡಿಕೊಂಡು ಬರ್ತಾ ಇರ್ತೀವಿ. ಇದೆಲ್ಲ ನಮ್ಮ ಜೀವನಕ್ಕೆ ಸರಿಹೊಂದುವಂತಹ ವಿಷಯಗಳಾಗಿದೆ. ದೇವಿಯ ಅವತಾರಗಳನ್ನ, ದೇವಿಯ ಮಾಹಾತ್ಮೆಯನ್ನ ನವರಾತ್ರಿಯಲ್ಲಿ ಓದೋದು, ಪಾಠ ಮಾಡೋದು, ಪಠಣ ಮಾಡೋದು ನವರಾತ್ರಿಯಲ್ಲಿ ಒಂದು ವಾಡಿಕೆ. ಹಾಗೆ ಇನ್ನೂ ಕೆಲವರು ಸುಂದರಕಾಂಡವನ್ನ ಪಾರಾಯಣ ಮಾಡ್ತಾರೆ, ರಾಮಾಯಣವನ್ನ ಪಾರಾಯಣ ಮಾಡ್ತಾರೆ. ಒಂದೊಂದು ದಿನ ಒಂದೊಂದು ಅಧ್ಯಾಯ ಅಂತ ಹೇಳಿ ಅದರಲ್ಲಿ ನಿಗದಿ ಮಾಡಿರ್ತಾರೆ. 2-3 ಅಧ್ಯಾಯ ಅಥವಾ 4-5 ಅಧ್ಯಾಯಗಳನ್ನ ಒಂದೊಂದು ದಿನ ಪಾಠ ಮಾಡಿ ದೇವರಿಗೆ ಆ ದಿನ ಒಂದು ಪೂಜೆ ನೈವೇದ್ಯವನ್ನ ಸಮರ್ಪಣೆ ಮಾಡಿ ಬಂದಂತಹ ಅತಿಥಿಗಳಿಗೆ ಅರಿಶಿನ ಕುಂಕುಮ ಅಥವಾ ಒಂದು ಪ್ರಸಾದ ಅಥವಾ ಒಂದು ಸಿಹಿಯನ್ನ ಕೊಟ್ಟು ಈ ಒಂದು ನಮ್ಮ ಮಾನವ ಜೀವನವನ್ನ ಪರಮ ಪಾವನಗೊಳಿಸೋದೇ ನಮ್ಮ ದೇಶದಲ್ಲಿ ಸನಾತನ ಧರ್ಮದಲ್ಲಿ ಈ ಒಂದು ಹಬ್ಬಗಳು, ಆಚರಣೆಗಳು ಎಲ್ಲವೂ ಕೂಡ ಹಿರಿಯರಿಂದ ಅಥವಾ ಪುರಾಣದಿಂದ ನಮಗೆ ಸಿಕ್ಕಿ ನಾವು ಇದನ್ನ ಇಲ್ಲಿಯವರೆಗೆ ನಾವು ಆಚರಣೆಯನ್ನ ಮಾಡಿಕೊಂಡು ಬರ್ತಾ ಇದ್ದೀವಿ. ಆಯುಧ ಪೂಜೆ ವಿಶೇಷ ಏನಂತ ಹೇಳಿದ್ರೆ, ಮಹಿಷಾಸುರನ ಸಂಹಾರಕ್ಕೋಸ್ಕರ ಎಲ್ಲ ದೇವತೆಗಳು ಕೂಡ ಒಂದು ಸ್ತ್ರೀ ರೂಪವನ್ನ, ತ್ರಿಮೂರ್ತಿಗಳ ಅಂಶದಿಂದ ಬಂದಂತಹ ಸ್ತ್ರೀ ರೂಪವನ್ನ ಒಂದು ಸ್ತ್ರೀಯಾಗಿ ಅಲ್ಲಿ ಅವತಾರ ಪಡ್ಕೊಳ್ಳುತ್ತೆ. ಎಲ್ಲ ದೇವತೆಗಳು ಕೂಡ ಇಂದ್ರ ವಜ್ರಾಯುಧವನ್ನ ಕೊಡ್ತಾನೆ, ವರುಣನ ಹತ್ರ ಇರುವಂತಹ ಒಂದು ಛತ್ರವನ್ನ ಆಯುಧವನ್ನ ಕೊಡ್ತಾನೆ, ವಾಯುದೇವ ಒಂದು ಆಯುಧ, ಅಗ್ನಿ ತನ್ನ ಅಗ್ನಿ ಸ್ವರೂಪವನ್ನೇ ದೇವಿಯ ಕೈಯಲ್ಲಿ ಕೊಡ್ತಾನೆ, ಈಶ್ವರ ತನ್ನಲ್ಲಿರುವಂತಹ ಡಮರುಕ ತ್ರಿಶೂಲವನ್ನು ಕೊಡ್ತಾನೆ, ವಿಷ್ಣು ಶಂಖ ಚಕ್ರ ಗದವನ್ನು ಮತ್ತೆ ಖಡ್ಗವನ್ನು ಕೂಡ ಆಯುಧವನ್ನ ದೇವಿಗೆ ಸಮರ್ಪಣೆಯನ್ನ ಮಾಡ್ತಾನೆ, ಬ್ರಹ್ಮ ಕಮಂಡಲು ಅಕ್ಷಮಾಲೆಯನ್ನ ಪುಸ್ತಕವನ್ನ ಆಯುಧವನ್ನಾಗಿ ಕೊಡ್ತಾನೆ. ಇದೇ ರೀತಿಯಾಗಿ ದೇವಿಯ 18 ಕೈಗಳಿಗೂ ಕೂಡ 18 ವಿಧವಾದ ಆಯುಧಗಳು ಕೂಡ ಬರುತ್ತೆ. ಇನ್ನು ಅನೇಕ ದಿವ್ಯಾಸ್ತ್ರಗಳು ಕೂಡ ದೇವಿಯಲ್ಲಿ ಇರುತ್ತೆ. ಹಿಮವದ್ರಾಜ, ಹಿಮಾಲಯದ ರಾಜ ಯಾರಾದ್ರೂ ಇರ್ತಾನೋ ಆತ ಸಿಂಹವನ್ನ ವಾಹನವಾಗಿ ದೇವಿಗೆ ಕೊಡ್ತಾನೆ. ಆ ಸಿಂಹಾರೂಢಿಯಾಗಿ ದೇವಿ ಸಿಂಹದ ಮೇಲೆ ಅಲಂಕೃತಗೊಂಡು ದೇವಿ ಮಹಿಷಾಸುರನ ದೂತನಿಗೆ ಒಂದು ರೀತಿಯಾಗಿ ಹೇಳಿ ಕಳಿಸ್ತಾಳೆ, ನೀನು ನನ್ನನ್ನ ಬಂದು ಪಡ್ಕೊಳ್ಬೇಕು ಅಂದ್ರೆ ನನ್ನೊಂದಿಗೆ ನೀನು ಯುದ್ಧವನ್ನ ಮಾಡಬೇಕು. ಯಾರು ನನ್ನನ್ನ ಮೋಹ ಪಡ್ತಾರೋ ಅಥವಾ ಯಾರು ನನ್ನನ್ನ ಅವರ ಹೆಂಡತಿಯಾಗಿ ಪಡಿಬೇಕು ಅಂತ ಅನ್ಕೊಳ್ತಾರೋ ಅವರು ನನ್ನೊಂದಿಗೆ ಯುದ್ಧವನ್ನ ಮಾಡಿ ನನ್ನನ್ನ ಜಯಿಸಿದಾಗ ಮಾತ್ರ ನಾನು ಅವರಿಗೆ ಅವರ ಒಡತಿಯಾಗಿ ನಾನು ಹೋಗ್ತೀನಿ ಅಂತ ಹೇಳಿ ದೇವಿ ಅವನ ಮಹಿಷಾಸುರನ ದೂತನಿಗೆ ಹೇಳಿ ಕಳಿಸ್ತಾಳೆ. ಆವಾಗ ಮಹಿಷಾಸುರ ತುಂಬಾ ಕೋಪಗೊಳ್ತಾನೆ, ನನ್ನೊಂದಿಗೆ ಯುದ್ಧ ಮಾಡಬೇಕು, ನನ್ನ ಪೌರುಷವನ್ನು ಅವಳು ಅರ್ಥ ಮಾಡ್ಕೊಳ್ಳಿಲ್ವಾ ಅಂತ ಹೇಳಿ. ಮೊದಲೇ ಮಹಿಷ ಹೇಳಿ ಕೇಳಿ ಕೋಣ ಕೊಬ್ಬು ಜಾಸ್ತಿ ಇರುತ್ತೆ, ಅದೇ ರೀತಿ ಅಹಂಕಾರ ಕೂಡ ತುಂಬಾ ಇರುತ್ತೆ. ಹಾಗಾಗಿ ಅವನು ತನ್ನಲ್ಲಿರುವಂತಹ ಸೈನ್ಯ ಸೇನಾಧಿಪತಿಗಳು ಎಲ್ಲರನ್ನು ಕೂಡ ಕಳಿಸ್ತಾನೆ, ರಾಕ್ಷಸರು ಅನುಚರರು ಎಲ್ಲರನ್ನು ಕಳಿಸ್ತಾನೆ ಯುದ್ಧದಲ್ಲಿ. ಎಲ್ಲರೂ ಕೂಡ ದೇವಿಯ ಮುಂದೆ ಯಾರು ನಿಲ್ಲಕ್ಕಾಗಲ್ಲ, ಎಲ್ಲರೂ ಕೂಡ ಸಮೃದ್ಧರಾಗ್ತಾರೆ. ಕೊನೆಗೆ ಮಹಿಷಾಸುರನೇ ತನ್ನ ಸಂಪೂರ್ಣ ಶಕ್ತಿಯಿಂದ ಮುಂದೆ ಬಂದು ದೇವಿ ಮುಂದೆ ಸೆಣಸಾಡ್ತಾನೆ. ಕೊನೆಗೆ ದೇವಿ ಅವನನ್ನು ಕೂಡ ಸಂಹಾರ ಮಾಡಿ ಸಿಂಹ ಅನ್ನುವಂತ ಒಂದು ಸಿಂಹದಿಂದ ಅವನನ್ನ ಹಿಡಿದು ಅವನ ಎದೆಯನ್ನ ಸೀಳಿಸಿ ಅವನ ಸಿಂಹದ ಉಗುರುಗಳಿಂದ ಎದೆಯನ್ನ ಸೀಳಿ ದೇವಿಯ ತ್ರಿಶೂಲದಿಂದ ಅವನ ಸಂಹಾರ ಆಗುತ್ತೆ. ಹಾಗೆ ಆ ಮಹಿಷ ಅನ್ನೋ ಒಬ್ಬ ಮಹಿಷನ ತಲೆ, ಆ ಕೋಣನ ತಲೆಯನ್ನ ತನ್ನ ಪಾದದಡಿಯಲ್ಲಿ ಇಟ್ಕೊಂಡು ಅವನಿಗೆ ಅನುಗ್ರಹವನ್ನ ಮಾಡಿ ದೇವಿ ಅವನು ಕೂಡ ಈ ದಿನ ನಾವು ಯಾವ ದುರ್ಗಾದೇವಿ ಅಥವಾ ಚಾಮುಂಡೇಶ್ವರಿ ದೇವಿಯನ್ನ ನಾವು ಆರಾಧನೆ ಮಾಡ್ತೀವೋ ಅಲ್ಲಿ ದೇವಿ ಮಹಿಷಾಸುರ ಶುಂಭ ನಿಶುಂಭರನ ಚಂಡಮುಂಡರನ್ನ ರಕ್ತಬೀಜಾಸುರನನ್ನ ಸಂಹಾರ ಮಾಡಿ ದೇವಿ ಇವತ್ತಿಗೂ ಕೂಡ ತನ್ನ ಸೌಮ್ಯ ಸ್ವರೂಪದಿಂದ ನಮ್ಮೆಲ್ಲರನ್ನು ಕೂಡ ಕಾಪಾಡಿಕೊಂಡು ಈ ಒಂದು ಭೂಮಿಯನ್ನ ಪೋಷಿಸಿಕೊಂಡು ಮಾಯಾ ಸ್ವರೂಪದಲ್ಲಿದ್ದು ನಮಗೆ ತಾಯಿಯಾಗಿ, ಸೋದರಿಯಾಗಿ, ಮಡದಿಯಾಗಿ ಇನ್ನು ಅನೇಕ ರೂಪದಲ್ಲಿ ಇರುವಂಥ ಸ್ತ್ರೀಯರೆಲ್ಲರೂ ಕೂಡ ದೇವಿಯ ಸ್ವರೂಪವೇ ಅನ್ನೋ ಒಂದು ಭಾವನೆಯನ್ನ ನಮಗೆ ತಾಯಿ ಈ ಒಂದು ದೇವಿಯ ಮಹಾತ್ಮೆಯಲ್ಲಿ ಹೇಳ್ತಾಳೆ. ಹಾಗಾಗಿ ಎಲ್ಲ ದೇವಿ ಸ್ವರೂಪರಾದಂತಹ ಸ್ತ್ರೀಯರಿಗೂ ಕೂಡ ನಾವು ಕರೆದು ಅರಿಶಿಣ, ಕುಂಕುಮ ಹಾಗೂ ಅವರಿಗೆ ಬಾಗಿನವನ್ನ ನೀಡ್ತೀವಿ ನಮ್ಮ ಮನೆಗಳಲ್ಲಿ ಅಂದ್ರೆ ಇದೇ ಉದ್ದೇಶಕ್ಕಾಗಿ. ಹಾಗೆ ಎಲ್ಲರೂ ಕೂಡ ಭಗವತಿಯ ಸ್ವರೂಪರಾದಂತಹ ಎಲ್ಲರಿಗೂ ಕೂಡ ಮನೆಗೆ ಕರೆದು ಅರಿಶಿನ, ಕುಂಕುಮ, ಬಾಗಿನ ಅಥವಾ ನಿಮ್ಮ ಯಥಾಶಕ್ತಿ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನ ನೀಡಿ ಅವರಿಗೆ ಮನಸ್ಸಂತೋಷ ಮಾಡಿ ಕಳಿಸ್ಕೊಡಿ.
ನಮ್ಮಲ್ಲೇ ಒಂದು ಕ್ಷುದ್ರವಾದಂತಹ ಒಂದು ಯಾವುದಾದ್ರೆ ಒಂದು ಗುಣಗಳಿದೆಯೋ ಆ ಗುಣಗಳು ದೂರ ಆಗಿ ಸದ್ಗುಣಗಳು ನಮ್ಮಲ್ಲಿ ಹೆಚ್ಚಾಗಿ ಈ ಧರ್ಮವನ್ನು ಮತ್ತು ಈ ಒಂದು ಭೂಮಿಯಲ್ಲಿ ನಾವು ಮಾನವರಾಗಿ ಜನಿಸಿದ್ದಕ್ಕೆ ಈ ಮಾನವಾಳಿಯನ್ನು ಒಂದು ಸನ್ಮಾರ್ಗದಲ್ಲಿ ನಡೆಸಿಕೊಂಡು ಹೋಗುವಂಥ ಒಂದು ಸದುದ್ದೇಶ, ಸದ್ಭಾವನೆ ನಮಗೆಲ್ಲರಿಗೂ ಕೂಡ ಸಿಕ್ಕಿ ಈ ಒಂದು ಧರ್ಮ ನಿರತರಾಗಿ ನಾವು ಈ ದೇಶವನ್ನು ಮತ್ತು ಈ ಒಂದು ಮಾನವಾಳಿಯನ್ನು ನಾವು ಕಾಪಾಡಿಕೊಂಡು ಮುಂದಿನ ಪೀಳಿಗೆಗೂ ಕೂಡ ಈ ಒಂದು ಧರ್ಮವನ್ನು ನಾವು ಪ್ರಚಾರ ಮಾಡಿ ಹೋದರೆ ಅದೇ ನಮಗೆ ನಮ್ಮ ಜನ್ಮ ಸಾರ್ಥಕ ಅಂತ ಹೇಳಿ ನಮ್ಮ ಒಂದು ಈ ಧರ್ಮದಲ್ಲಿ ನಾವೆಲ್ಲರೂ ಕೂಡ ಅಳವಡಿಸ್ಕೊಂಡು ಬಂದಿರೋವಂಥ ಒಂದು ಸದುದ್ದೇಶ, ಸದ್ಭಾವನೆಯಾಗಿದೆ. ಈ ಒಂದು ಶರನ್ನವರಾತ್ರಿ ಹಬ್ಬವು ಎಲ್ಲರಿಗೂ ಕೂಡ ಸನ್ಮಂಗಳವನ್ನು ಉಂಟು ಮಾಡಿ ಎಲ್ಲರಿಗೂ ಅವರವರ ಅನಿಸಿಕೆ ಕೋರಿಕೆಗಳನ್ನು ಭಗವತಿಯು ಎಲ್ಲ ರೂಪದಲ್ಲಿ ಅವರಿಗೆ ಅನುಗ್ರಹವನ್ನು ಮಾಡಿ ಅವರೆಲ್ಲರೂ ಕೂಡ ಸುಖವಾಗಿ ಇರಲಿ ಅಂತ ಹೇಳಿ ಭಗವತಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಒಂದು ವಾಹಿನಿಯ ಮುಖಾಂತರ ತಮಗೆಲ್ಲರಿಗೂ ಕೂಡ ಶಾರದೀಯ ನವರಾತ್ರಿ ಹಬ್ಬದ ಶುಭಾಶಯಗಳು ಹಾಗೂ ಭಗವತಿ ಎಲ್ಲರಿಗೂ ಕೂಡ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳಿ ಈ ಎರಡು ಮಾತುಗಳನ್ನು ಆಡುವುದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನವೀನ್ರವರಿಗೂ ಅವರ ಕುಟುಂಬದವರಿಗೂ ಕೂಡ ಭಗವತಿಯು ಆಶೀರ್ವಾದ ಹಾಗೂ ಅನುಗ್ರಹ ದೊರಕಲಿ ಅಂತ ಹೇಳಿ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಒಂದು ಮಾತಿಗೆ ಜಗದಂಬಾರ್ಪಣಮಸ್ತು. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾಃ ಪ್ರಣತಾಸ್ಮತಾಂ. ಪ್ರಸೀದ ಭಗವತ್ಯಂಬಾ ಪ್ರಸೀದ ಭಕ್ತವತ್ಸಲೆ ಪ್ರಸಾದಂ ಕುರು ಮೇ ದೇವಿ ದುರ್ಗೇ ದೇವಿ ನಮೋಸ್ತುತೇ.